Hi hello ಎಲ್ರಿಗೂ, welcome back to my Radhakrishna channel. ಇವತ್ತು navratri ಹಬ್ಬದ ಎರಡನೇ ದಿವಸದ ನೋಡ್ರಿ. ಇವತ್ತಿನ ಪೂಜಾ ನೈವೇದ್ಯ ಮತ್ತು ಇವತ್ತಿನ ದೇವಿ ಮಂತ್ರ ತಿಳಿಸ್ಕೊಡ್ತೀನಿ ಬರ್ರಿ ನಿಮ್ಗೆ.
navratri ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ಎರಡನೇ ದಿನದ ಪೂಜೆಯನ್ನು ಅಕ್ಟೋಬರ್ ನಾಲ್ಕರಂದು ಆಚರಿಸ್ತೀವಿ ನೋಡ್ರಿ. ನವದುರ್ಗೆಯರ ಎರಡನೇ ರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನು ಈ ದಿನ ಪೂಜೆ ಮಾಡ್ತೀವಿ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯು ಶಿವನಿಗಾಗಿ ಕಠಿಣ ತಪಸ್ಸನ್ನು ಮಾಡಿದರು ಅಂತಾರೆ. navratri ಹಬ್ಬ ಎರಡನೇ ದಿನದ ದಿನದಂದು ದುರ್ಗಾದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ರೂಪವನ್ನು ಪೂಜೆ ಮಾಡ್ತೀವಿ. ಒಂಬತ್ತು ದಿನಗಳ navratri ಹಬ್ಬದ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಪೂಜಿಸ್ತೀವಿ. ಬ್ರಹ್ಮಚಾರಿಣಿ ದೇವಿ ಹಿನ್ನೆಲೆ ಏನಪ್ಪ ಅಂದ್ರೆ, ಪಾರ್ವತಿ ದೇವಿಯಾಗಿ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡ್ತಾರೆ. ಬಹಳ ಕಠಿಣವಾದ ತಪಸ್ಸು ಮಾಡಿದ ಕಾರಣದಿಂದ ದೇವಿಗೆ ತಪಶ್ಚಾ ತಪಶ್ಚಾರಿಣಿ ಅಂದರೆ ಬ್ರಹ್ಮಚಾರಿಣಿ ಎನ್ನುವ ಹೆಸರು ಬಂತು ಅಂತ ಹೇಳಲಾಗ್ತದೆ. ತಪಸ್ಸು ತಪಸ್ಸು ಮಾಡ್ತಿರುವ ಕಾಲದಲ್ಲಿ ಬರೀ ಹೂವು ಹಣ್ಣುಗಳನ್ನು ಹಾಗೂ ಎಲೆಗಳನ್ನು ಮಾತ್ರ ಒಂದು ಕಾಲದವರೆಗೆ ಸೇವಿಸ್ತಿರಂತ. ಆಮೇಲೆ ಎಲೆ ಕೂಡ ಸೇವನೆ ಮಾಡೋದು ನಿಲ್ಲಿಸ್ ಪೂರ್ತಿಯಾಗಿ ನಿಲ್ಲಿಸ್ಬಿಟ್ರಂತ. ಪರ್ಣ ಅಂದ್ರೆ ಎಲೆ ಅಂತ ಅರ್ಥ. ಹಾಗಾಗಿ ಈ ತಾಯಿಯನ್ನು ಅಪರ್ಣ ಅಂತಲೂ ಕೂಡ ಕರೀತಾರೆ. ನಂತರ ಶಿವ ಶಿವನೇ ಒಬ್ಬ ಸನ್ಯಾಸಿಯ ರೂಪ ರೂಪವನ್ನು ತಾಳಿ ಬಂದು ಶಿವನಲ್ಲಿ ಈಕೆಗೆ ಇರುವ ನಿಷ್ಠೆಯನ್ನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ಪಾರ್ವತಿಯ ಅಖಂಡ ನಿಷ್ಠೆಗೆ ಮೆಚ್ಚಿ ಮೆಚ್ಚಿದ ಶಿವನು ಆಕೆಗೆ ಒಲಿತಾರಂತ. ಇಷ್ಟು ಬ್ರಹ್ಮಚಾರಿಣಿ ದೇವಿಯ ಹಿನ್ನೆಲೆ ಆಯಿತು. ಬ್ರಹ್ಮಚಾರಿಣಿ ಪೂಜೆ ಮಹತ್ವ ಏನಪ್ಪ ಅಂದ್ರೆ, ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸುವ ವ್ಯಕ್ತಿಗಳಿಗೆ ಶಾಂತಿ ಮತ್ತು ಸಂತೋಷವು ದೊರೆಯುತ್ತದಂತ ಅನ್ನುವ ನಂಬಿಕೆ ಇದೆ ಹಿಂದಕ್ಕೆ ಹಿಂದಕ್ಕಿನಿಂದಲೂ. ಅವಳು ಅದೃಷ್ಟದ ನಿಯಂತ್ರಿತ ಮಂಗಳದೇವನನ್ನು ನಿಯಂತ್ರಿಸುತ್ತಾಳ ಮತ್ತು ತನ್ನ ಅನುಯಾಯಿಗಳಿಗೆ ಬುದ್ಧಿವಂತಿಕೆ ಮತ್ತು ಸಂತೋಷವನ್ನು ನೀಡ್ತಾಳಂತ ನಂಬ್ಕೊಂಡು ಬಂದಿ ಬರ್ತಾ ಇದ್ದಾರೆ. ಬ್ರಹ್ಮಚಾರಿಣಿ ಮಂತ್ರ. ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ದಧನಾಕಾರ ಪದ್ಮಭಯಂ ಅಕ್ಷರಮಾಲಾ ಕಮಂಡಲಂ ದೇವಿ ಪ್ರಸಾದೀತು ಮಯಿ ಬ್ರಹ್ಮಚಾರಿಣಿಯನುತ್ತಮ. ಬ್ರಹ್ಮಚಾರಿಣಿಯ ಸ್ತುತಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣೀ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಇದಾದ್ಮೇಲೆ ನಮ್ಮ ಮನೆಯೊಳಗೆ ಪೂಜೆ ಮಾಡ್ಲಕ್ಕ ಪ್ರಸಾದ ತಯಾರಿಸ್ಕೊತೈತಿ ನೋಡ್ರಿ. ಇವತ್ತು ಶಾವ್ಗೆ ಪಾಯಸ ಮಾಡಮ್ ಅಂಥೇಳಿ ಸ್ವಲ್ಪ ತುಪ್ಪದಾಗ ಕಾಜು ಬಾದಾಮ್ ಹುರ್ಕೊಲತ್ತೀನಿ. ಅದು ಆದ್ಮೇಲೆ ಹುರ್ಕೊಂಡು ತೆಗ್ದು ಬಾಜುಗಿಟ್ಮೇಲೆ ಶಾವ್ಗೆ ಹುರ್ಕೊಲತ್ತೀನಿ, ಶಾವ್ಗೆ ಪಾಯಸ ಮಾಡ್ಬೇಕಂಥೇಳಿ. ಸ್ವೀಟು ಇವತ್ತು ಪ್ರಸಾದ ಮಾಡ್ಬೇಕಂಥೇಳಿ ಶಾವ್ಗೆ ಪಾಯಸ ಮಾಡ್ಕೊಲತ್ತೀನಿ. ಸ್ವಲ್ಪ ನೀರು ಎಸ್ರಿಗಿಟ್ಟು ನೀರು ಕುದ್ದಾದ್ಮೇಲೆ ಸ್ವಲ್ಪ ಹಾಲು ಹಾಕೊಲತ್ತೀನಿ.
ಹಾಲು ಕುದಿಸಿದ ನಂತರ ಅದಕ್ಕೆ ಶಾವ್ಗೆ ಹಾಕೊಲತ್ತೀನಿ. ಶಾವ್ಗೆ ನಂಬಲ್ಲಿ ಸ್ಟಾಕ್ ಇರ್ತಾವೆ ರೀ, ಒಂದು ವರ್ಷ ಒಂದು ವರ್ಷಕ್ಕಾಗೋಷ್ಟು ಒಮ್ಮೆ ಮಾಡಿಡ್ತೀವಿ, ಬೇಸಿಗೆ ಕಾಲದಲ್ಲಿ ಮಾಡಿಡ್ತೀವಿ. ಅದನ್ನೇ ಈಗ ಬಳಸತ್ತೀನಿ. ಶಾವ್ಗೆನೂ ಸ್ವಲ್ಪ ತುಪ್ಪದಾಗ ಹುರ್ಕೊಂಡಿದ್ದೆ. ಸ್ವಲ್ಪ ಹಾಲು ನೀರು ಕುದ್ದಾದ್ಮೇಲೆ ಶಾವ್ಗೆ ಹಾಕಿ, ಸ್ವಲ್ಪ ಶಾವ್ಗೆ ಅರ್ಧ ಕುದ್ದಾದ್ಮೇಲೆ ಮತ್ತು ಏನು ಹುರಿದಿಟ್ಕೊಂಡಿದ್ದೇವಲ್ಲ, ತುಪ್ಪದಾಗ ಹುರಿದಿಟ್ಕೊಂಡಿದ್ದೇವೆ ಕಾಜು ಕಿಸ್ಮಿಸ್ ಅದು ಹಾಕಿ, ಬಾದಾಮ್ ಅದು ಹಾಕಿ, ಮತ್ತು ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೀನಿ. ಹಾಕಿ ಕೈ ಆಡಿಸಿ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಹಾಲು ಹಾಕೀನಿ. ಹಾಲು ಹಾಕ್ಕೊಂಡು ಸಕ್ಕರೆ ಹಾಕಿ ಕೈ ಆಡಿಸ್ತೀನಿ. ಇದು ಕುದಿಲಕ್ಕೇನು ಭಾಳ ಹತ್ತಲ್ಲ, ಒಂದು ಹತ್ತು ಹದಿನೈದು ನಿಮಿಷದಾಗ ಕುದೀತದೆ ನೋಡಿರಿ. ಇವತ್ತು ಇದು ಪ್ರಸಾದ ಮಾಡ್ಕೋಬೇಕಂಥೇಳಿ ದೇವಿಗೆ ಪ್ರಸಾದ ಮಾಡ್ಲತ್ತೀನಿ. ಪ್ರಸಾದ ಮಾಡಿಕೊಂಡು ಬಾಜಿಗಿಟ್ಟು ಮತ್ತು ಸ್ವಲ್ಪ ಗಂಧ ಮತ್ತು ಅರಿಶಿಣ ಎಲ್ಲ ತೇಯ್ಬೇಕಲ್ಲ, ಗಂಧ ಅರಿಶಿಣ ಚಲೋ ಹೊತ್ನಾಗ ತೇಯ್ದು ಅದಕ್ಕೆ ತೆಕ್ಕೊಲತ್ತೀನಿ. ನಾವು ಖುಲ್ಲಾ ಪ್ಯಾಕೆಟು ಏನು ಅರಿಶಿಣ ಅದು ಸಿಗ್ತದಲ್ಲ, ಅದು ಹಚ್ಚಂಗಿಲ್ಲ ರೀ. ಹೊಸದಾಗಿ ನಮ್ಮ ಮನೇಲಿ ಯಾವಾಗಲೂ ಗಂಧದ ಕಡ್ಡಿ ಇರ್ತದೆ, ಅದ್ರಲಿಂತ ನಾವು ಸೋಸಿ ಅದೇ ಹಚ್ತೀವಿ. ಅರಿಶಿಣ ಕೊಂಬು ಸೋಸಿ ಮತ್ತು ಗಂಧ ಸೋಸಿ ಅದೇ ಹಚ್ತೀವಿ ತಾಯಿಗೆ. ಸೋಸಿಟ್ಕೊಂಡ ಪ್ರಸಾದ ಆಯಿತು, ಗಂಧ ಅರಿಶಿಣ ಸೋಸಿಟ್ಕೊಂಡ ಈಗ ಪೂಜೆ ಮಾಡ್ಲತ್ತೀನಿ ನೋಡಿರಿ. ಎಲ್ಲ ನಿನ್ನೆ ನಿನ್ನೆ ಏರಿಸಿ ಹೂವು ಎಲ್ಲ ತೆಗೆದು ಎಲ್ಲ ಸುತ್ತಮುತ್ತ ಏನು ನಾವು ಹಾಕಿರ್ತೀವಲ್ಲ ಮಣ್ಣು ಮತ್ತು ಅದಕ್ಕೆಲ್ಲ ಸರಿಯಾಗಿ ನೀರು ಹಾಕೋಬೇಕಾಯ್ತದೆ ರೀ. ಸುತ್ತಮುತ್ತ ಸರಿಯಾಗಿ ನೀರು ಹಾಕ್ಕೊಂಡ್ರೆ ಚಲೋ ಮೊಳಕೆ ಬರ್ತಾವೆ. ಅದು ಹೆಂಗೆ ಚಲೋ ಮೊಳಕೆ ಬಂದು ಹಂಗೆ ನಮ್ಮ ಮನೆ ಸುಖ ಶಾಂತಿ ನೆಮ್ಮದಿಲಿಂದ ಇರ್ತಾರೆ ಅಂತ ಇರ್ತದೆ ಅಂಥೇಳಿ ಹಿಂದಕ್ಕಿನ ಹಿರಿಯ ಹಿರಿಗಳು ನಮ್ಗೆ ಹೇಳ್ಕೊಟ್ಟಿರಿ. ಅದನ್ನೇ ನಾವು ಫಾಲೋ ಮಾಡ್ಕೊಂಡು ನಡ್ದೀವಿ. ಅದಕ್ಕೆ ಸುತ್ತಮುತ್ತ ಎಲ್ಲ ಸರಿಯಾಗಿ ನೀರು ಹಾಕೊಲತ್ತೀನಿ ನೋಡಿರಿ. ಮದ್ನ ಮದ್ನ ದಾಣಿಗೆಲ್ಲ ಚಲೋ ನೀರು ಹಾಕ್ಕೊಂಡು ಮತ್ತು ಪೂಜೆ ಮಾಡಬೇಕು. ನೀರು ಹಾಕೊಲತ್ತೀನಿ ಎಲ್ಲ ಕಡೆ ಸರಿಯಾಗಿ. ಹಿಂದೆ ಅದೆಲ್ಲ ಕೈ ಹೋಗಲ್ಲ, ಹಾಗೆ ಸ್ವಲ್ಪ ಸಣ್ಣ ಗ್ಲಾಸ್ ತೊಗೊಂಡು ಹಾಕೋಬೇಕು. ನೀರು ಹಾಕೊಂಡ ನಂತರ ಗಂಧ ಮತ್ತು ಅರಿಶಿಣ ಏನು ಸೋಸಿಟ್ಕೊಂಡಿನಲ್ಲ ಅದು ತೊಗೊಂಡು ಪೂಜೆ ಮಾಡ್ಕೊಳತ್ತೀನಿ. ಎಲ್ಲ ಕಡೆ ಪೂಜೆ ಮಾಡ್ಕೋಬೇಕು. ಹಣತಿಗೆ, ಆರತಿಗೆ ಮತ್ತು ಏನು ಇದು ಇಡ್ತೀವಲ್ಲ, ಆ ಕಡೆ ಈ ಕಡೆ ಕುಳ್ಳಿ ಇಡ್ತೀವಲ್ಲ, ಕುಳ್ಳಿ ತೆಮ್ಗಿ ತಾಯಿ ರೂಪಕ್ಕೆ ಮತ್ತು ಮುಂದೇನು ಕವಡಿ ಅದೆಲ್ಲ ಇಡ್ತೀವಲ್ಲ, ಅದೆಲ್ಲಕ್ಕೆ ಹಚ್ಕೋಬೇಕು ರೀ. ಕುಂಕುಮ, ಅರ್ಶಿಣ ಮತ್ತು ಗಂಧ ಅದೆಲ್ಲ ಏನು ಸೋಸಿರ್ತೀವಲ್ಲ ಅದು ಹಚ್ಕೊಂಡು ಪೂಜೆ ಮಾಡ್ಬೇಕು ನೋಡಿರಿ. ಹಿಂದೆ ಗೋಡೆಗೂ ಪೂಜೆ ಮಾಡ್ತೀವಿ ರೀ. ಒಂಬತ್ತು ದಿನ ಒಂಬತ್ತು ಸಲ ಪೂಜೆ ಮಾಡ್ತೀವಿ. ಕೆಳಗಿನಿಂದ ಮ್ಯಾಗ ಹೋಗ್ಬೇಕಂತ ಹಿಂದೆ ಗೋಡೆಗೂ ಪೂಜೆ ಮಾಡ್ತೀನಿ. ಹಿಂದೆ ಗೋಡೆಗೆ ಪೂಜೆ ಮಾಡಾದ್ಮೇಲೆ ಹೂವು ಏರ್ಸ್ಕೊಲತ್ತೀನಿ ನೋಡಿರಿ. ಯಾವ ಹೂವು ಸಿಕ್ ತಂದೀನಿ ಅವು ಏರ್ಸ್ಕೊಲತ್ತೀನಿ ಎಲ್ಲಕ್ಕ.
ಎಲ್ಲ ಹೂವು ಏರ್ಸ್ಕೊಂಡ್ಮೇಲೆ ಅಲಂಕಾರ ಮಾಡಿದ್ಮೇಲೆ ಮತ್ತು ಊದಿನ ಕಡ್ಡಿ ಹಚ್ಚಿ ಊದು ಹಚ್ತೀವಿ ರೀ. ಸ್ಪೆಷಲ್ ಅಂಬಾಭವಾನಿಗೆ ಘಟ ಸ್ಥಾಪನೆ ಆದ್ಮೇಲೆ ಊದು ಹಾಕ್ತೀವಿ ನೋಡಿರಿ. ಸ್ವಲ್ಪ ಇದ್ಲು ತೊಗೊಂಡು ಅದಕ್ಕೆ ಬೆಂಕಿ ಥರ ಮಾಡಿ ಅದ್ರ ಮ್ಯಾಲೆ ಊದು ಹಾಕ್ತೀವಿ. ಮತ್ತು ಕರ್ಪೂರನೂ ಅದ್ರಾಗೆ ಹಚ್ಚಿಬಿಡ್ತೀವಿ. ಊದು ಮನೆಯೊಳಗೆ ಊದಿನ ಘಮಾಕಿ ಏನು ಇರ್ತದಲ್ಲ, ಅದು ಮನೆಯೊಳಗೆಲ್ಲ ಹೋದ್ರೆ ಮನೆಯಾಗಿಂದು ನೆಗೆಟಿವ್ ಎನರ್ಜಿ ಅನ್ನೋದು ಹೋಯ್ತದ, ಮತ್ತು ಪಾಸಿಟಿವ್ ಎನರ್ಜಿ ಅನ್ನೋದು ಮನೆ ತುಂಬ ಎಲ್ಲ ಇರ್ತದೆ ಅಂಥೇಳಿ ನಮ್ಮ ಹಿರ್ಗಳು ಹೇಳ್ಕೊಟ್ಟಿರು ನೋಡಿರಿ. ಅದಕ್ಕೆ ಊದು ಹಾಕ್ತೀವಿ. ಊದು ಹಾಕಾದ್ಮೇಲೆ ನೈವೇದ್ಯ ಸಮರ್ಪಣೆ ಮಾಡ್ತಿದ್ದೀನಿ ತಾಯಿಗೆ. ನೈವೇದ್ಯ ಸಮರ್ಪಣೆ ಮಾಡಿ ಮತ್ತು ಊದು ಕಡ್ಡಿ ಅದು ಹಚ್ಚಿ ಆರತಿ ಬೆಳಗ್ತೀನಿ ರೀ. ಊದು ಕಡ್ಡಿ ಹಚ್ಚಿದ ಸ್ವಲ್ಪ ಆರತಿ ಆರ್ತಿಗೆ ಒಳಗೆ ಮತ್ತು ಹಣ್ತಿ ಒಳಗೆ ಎಣ್ಣೆ ಹಾಕ್ಕೊಂಡು ಆರ್ತಿಗೆ ಮಾಡ್ಲತ್ತೀನಿ. ಏನು ಸ್ವಲ್ಪ ನಂಗೆ ದೇವ್ರ ಹಾಡು ಬರ್ತೀವಲ್ಲ, ಹಾಡು ಹಾಡ್ಕೊತ ಪೂಜೆ ಮಾಡ್ತೀನಿ ಡೈಲಿ. ನಿಮ್ಮ ಮನೆಯೊಳಗೆ ನೀವು ಹೆಂಗೆ ಪೂಜೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಘಟ ಸ್ಥಾಪನೆ ಮಾಡಿ ಒಂಬತ್ತು ದಿವಸ ಹೀಗೆ ಪೂಜೆ ಮಾಡ್ತೀವಿ ನೋಡಿರಿ. ಇವತ್ತು ಎರಡನೇ ದಿವಸ ಅದಲ್ಲ, ಎರಡನೇ ದಿವಸ ಪೂಜೆ ಹಿಂಗೆ ಮಾಡ್ತೀವಿ. ಸ್ವಲ್ಪ ಹಣ್ತಿಗದು ಎಣ್ಣೆ ಹಾಕಿ ಕುಡಿ ಬಂದದೇನೋ ಅಂತ ನೋಡಿ ಸ್ವಲ್ಪ ಕುಡಿ ತೆಗೆದು ದೀಪ ಸರಿಯಾಗಿ ಹಚ್ಚಿ ಬಿಟ್ವಿ ಅಂತಂದ್ರೆ ಮತ್ತು ಸಂಜೆಗೆ ನೋಡ್ತೀವಿ ರೀ. ಬಾರ್ ಬಾರ ಅಲ್ಲಿ ಹೋಗಂಗಿಲ್ಲ ಮತ್ತು ದೀಪ ಅದು ಮುಟ್ಟಂಗಿಲ್ಲ. ಭಾಳ ಮಡಿಲಿಂದ ಮಾಡ್ಬೇಕಾಗ್ತದೆ ಪೂಜೆ ಅದೆಲ್ಲ. ಅದಕ್ಕೆ ಪೂಜೆ ಮಾಡೋ ಹೊತ್ತಿನಾಗೆ ಎಲ್ಲ ಅದೆಲ್ಲ ತೆಕ್ಕೊಂಡು ಮತ್ತು ಸರಿಯಾಗಿ ದೀಪ ಹಚ್ಚಿಟ್ಟು ಬರ್ತೀವಿ. ಒಂದು ಸಲ ಎಣ್ಣೆ ಹಾಕಿಬಿಟ್ರೆ ಮುಗೀತು, ಮತ್ತು ಸಂಜೆಗೆ ಹೋಗಿ ನೋಡೋದು. ಮತ್ತು ರಾತ್ರಿ ಕೂಡ ಎದ್ದೆದ್ದು ನೋಡ್ಬೇಕಾಯ್ತದೆ ರೀ. ಭಾಳ ನಿಯಮ ಇರ್ತದೆ, ಯಾಕಂದ್ರೆ ಅಖಂಡ ದೀಪ ಒಂಬತ್ತು ದಿನ ಉರಿಸ್ಬೇಕಲ್ಲ, ಅದ್ರ ಕಡೆ ಸ್ವಲ್ಪ ನಾಜೂಕಾಗಿ ಮಡಿಯಾಗಿ ನೋಡ್ಕೋಬೇಕಾಯ್ತದ. ತಾಯಿ ಮೇಲೆ ಒಂಬತ್ತು ದಿವಸ ಉಪವಾಸ ಇರ್ತೀವಿ ನೋಡಿರಿ, ಒಂದೇ ಟೈಮ್ ಊಟ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನಲ್ಗೆ ಇನ್ನೂ ಯಾರು ಯಾರು ಸಪ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಕೃಷ್ಣ.